ಮಾಡ್ತಾ ಇರ್ತಕ್ಕಂಥ ಈ ಹೋರಾಟಕ್ಕೆ ಹೋರಾಟಕ್ಕೆ ಬಂದಿರತಕ್ಕಂಥ ನಮ್ಮ ಹೋರಾಟಗಾರರು ಕೂಡ ತಮ್ಮ ಕೈಲಾದಷ್ಟು ಭಿಕ್ಷೆಯನ್ನು ಕೊಡಬೇಕು. ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಗಳಿಗೆ ನಾವು ಬುದ್ಧಿ ಕಲಿಸಬೇಕು ಮತ್ತು ನಮ್ಮ ಹೋರಾಟವನ್ನು ಯಶಸ್ವಿ ಮಾಡ್ಲಿಕ್ಕೆ ತಾವೆಲ್ಲ ಕೂಡ ಆ, ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಥು, ಪತ್ಪ.
ಅಲ್ಲ, ಅಲ್ಲಿಗೆ ಬರ್ತೀವಿ, ಅಲ್ಲಿಗೆ ಬರ್ತೀವಿ ನಾನು.
ಓ, మీరు ఎత్తుకోవాలి.
ತಿರುಪತಿ ಎಲ್ಲ
ಓ, ನೀವ್ ಎತ್ಕೋಬೇಕಿದು.
ಯಾಕಚ್ಚಿ?
ಹಾ, ನೀವ್ ಎತ್ಕೊಳ್ರಿ, ಎರಡ್ ಕಡೆ ನೀವ್ ಎತ್ಕೊಳ್ರಿ.
ಅದೇ ಐನೂರು ರೂಪಾಯಿ ಲೋಟ ಅಲ್ಲಪ್ಪ ನಾವು. Okay okay. ಹರಿಗ ರಾತ್ರಿ.
ఏ అడిగాడు ఏంటప్పా?
ఫోన్లు, ఉంగరాలు, బంగారు చైన్లు, కమ్ములు అన్నీ అవ్వచ్చు, తీసుకుంటాం. నువ్వు తలకాయ అడ్డం పెడితే కనుక ముసలి ఉండు. హరిగాడు అమ్ముకో రావాలి కదండి.
ఓ, మీరెవరన్నా తీసుకోండి ఇంకా సతీష్ అన్న దగ్గర.
ಎಲ್ಲರೂ ಕೂಡ ದಯಮಾಡಿ ಹಂಗೆ ಮುಂದಕ್ಕೆ ಹೋಗಿ ಬಜಾರ್ ಬೀದಿಯಿಂದ ಹಿಂಗ್ ಹೋಗ್ಬೇಕು.
పా.
ఏం?
ಎಮ್ ಎಲ್ ಎ ವಿರುದ್ಧವಾಗಿದ್ರು ಸರಿ, ಅಧಿಕಾರಿಗಳ ವಿರುದ್ಧವಾಗಿದ್ರು ಸರಿ, ನಾವು ಅದನ್ನ ಪಡೆದೇ ಪಡಿತೀರಿ, ಮನೆಗಳಿಗೆ ಕೊಟ್ಟೆ ಕೊಡಿಸ್ತೀರಿ ಅನ್ನುವಂಥದ್ದನ್ನ ಹೇಳಿ ಕೊನೆಗೆ ಹೋರಾಟ ಮಾಡಿ ಮನೆಗಳಿಗೆ ಕೊಡ್ಸಿದ್ರಿ. ಅದ್ರಲ್ಲಿ ನಮ್ಮ ನಾರಾಯಣಕ್ಕ ಹೆಸರು ನೆನಪಿದೆ ನನಗೆ, ಅವರೆಲ್ಲ ಬಂದಿದ್ದಾರೆ. ಇಂಥ ಹೋರಾಟಗಳಲ್ಲಿ ಅವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅದ್ರ ನಂತರದಲ್ಲಿ ಹಲವಾರು ಸಮಸ್ಯೆಗಳ ಮಧ್ಯೆ ನಾವು ಜೊತೆಗೂಡ್ಕೊಂಡೆ ಬಂದಿದ್ದೀರಿ. ಮೊನ್ನೆನೂ ಅಷ್ಟೇ ಒಂದು ಹೋರಾಟ ಮಾ ಕೋಲಾರ ಜಿಲ್ಲಾ ಬಂದ್ಗೆ ಕರೆಯನ್ನು ಕೊಟ್ಟಿದ್ರಿ. ಇವತ್ತು ದಲಿತರ ಮೇಲಿನ ದೌರ್ಜನ್ಯಗಳು, ದಲಿತ ದಲಿತರೊಂದಿಗಿನ ಅಸಮಾನತೆ ವ್ಯವಸ್ಥೆ ಸಾವಿರಾರು ವರ್ಷಗಳಿಂದ ಏನಾಗಿದೆಯೋ ಅದು ಇನ್ನೂ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದು ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಿದ್ರೆ ಎಪ್ಪತ್ತೇಳು ವರ್ಷ ಮುಗ್ದೋಯ್ತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷಗಳು ಮುಗ್ದೋಯ್ತು. ಎರಡೂ ಎಪ್ಪತ್ತೈದು ವರ್ಷಗಳು ಮುಗ್ದಿದೆ. ಅದರಲ್ಲಿ ಸಮಾನತೆ ಬೇಕು ಅಂತಿದೆ. ಆದ್ರೆ ಇವತ್ತು ಸಮಾನತೆ ಎಲ್ಲಿದೆ, ಹೇಗಿದೆ ಅನ್ನೋದನ್ನು ತಿಳ್ಕೊಂಡ್ರೆ ಇನ್ನೂ ಈ ಶೋಷಣೆ ವ್ಯವಸ್ಥೆ ಹಿಂದೆ ಏನಿತ್ತು ಅದು ಬೇರೆ ಬೇರೆ ರೂಪಗಳಲ್ಲಿ ಮುಂದುವರ್ಸ್ಕೊಂಡ್ ಬರ್ತಾ ಇದೆ.
ಇನ್ನೂ ಹತ್ರ ಬಾ ಸ್ವಾಮಿ, ಇನ್ನೂ ಹತ್ರ ಬಾ, ನೀಟಾಗಿ ಕೇಳಿಸ.
ಆ ಹಿಂದೆ ಏನೇನೋ ರೀತಿಯಲ್ಲಿ ಶೋಷಣೆ ಮಾಡ್ತಾ ಇದ್ರಲ್ಲ ದಲಿತರನ್ನ, ಆದ್ರೆ ಆ ವ್ಯವಸ್ಥೆ ಬದಲಾಗಿ ಬೇರೆ ಮುಖಗಳಲ್ಲಿ ಶೋಷಣೆ ಮಾಡ್ತಾ ಇದೆ, ಅಸಮಾನ ವ್ಯವಸ್ಥೆಯಲ್ಲಿ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿನೇ ಮೊನ್ನೆ ಗವಾಯಿ ಸಾಹೇಬರ ಮೇಲೆ ಶೂ ಎಸೆದಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನ ಅತ್ಯುನ್ನತ ಸ್ಥಾನದಲ್ಲಿ ಇದ್ದಂತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ರಾಕೇಶ್ ಕಿಶೋರ್ ಅನ್ನುವಂತ ಒಬ್ಬ ಲಾಯರ್ ಶೂ ಅನ್ನ ಎಸಿತಾನೆ. ಶೂ ಅನ್ನ ಎಸೆದು ಸನಾತನ ವಾದಗಳ ವಿರುದ್ಧವಾಗಿ ಯಾರೇ ಏನಾದರೂ ನಡ್ಕೊಂಡ್ರು ನಾವು ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಕೆಯನ್ನು ಕೊಡ್ತೀರ ಅಂತ ಹೇಳ್ಬಿಟ್ಟು ಶೂ ಎಸಿತಾನೆ. ಶೂ ಎಸೆದ್ಬಿಟ್ಟು ಪಕ್ಕದಲ್ಲಿ ಇನ್ನೊಬ್ಬ ಜಡ್ಜ್ ಇರ್ತಾರೆ, ಹೇಳ್ತಾನೆ, ಸಾಹೇಬ್ರೆ ನಿಮ್ಗಾಗಿ ಶೂ ಎಸ್ದಿದ್ದಲ್ಲ, ನಿಮ್ ಪಕ್ಕದಲ್ಲಿ ಇರ್ತಕ್ಕಂಥ ಗವಾಯಿ ಗವಾಯಿ ಅವ್ರ ಮೇಲೆ ಶೂ ಎಸ್ದಿದ್ದು ಅಂತ ಹೇಳ್ತಾನೆ. ಅಂದ್ರೆ ಆತನ ರಾಷ್ಟ್ರತೆ ಎಷ್ಟಿದೆ. ಅದ್ರ ಜೊತೆಗೆ ಅವರು ಶೂ ಎಸ್ದ ಮೇಲೆ ಇನ್ನೊಬ್ಬ ಭಾಸ್ಕರ್ ರಾವ್ ಅಂತ ಹೇಳ್ತಾನೆ, retired I I P S officer Bhaskar Prasad,
Bhaskar Prasad. Bhaskar Rao Rao correct I P S.
Bhaskar Rao ಇರ್ಲಿ, ಭಾಸ್ಕರ್ ಅನ್ನೋದು ಒಬ್ನು ಹೇಳ್ತಾನೆ, ತುಂಬಾ ಧೈರ್ಯ ಇದೆ ಅವನ್ ಕಿಶೋರ್ಗೆ ಶೂ ಎಸ್ತಿರ್ತಕ್ಕಂಥದ್ದು ಅಂತ. ಅಂದ್ರೆ ಇವತ್ತು ದಲಿತರು ಎಷ್ಟೇ ಉನ್ನತ ಮಟ್ಟಕ್ಕೆ ಹೋಗಿದ್ರು ಅವರ ಮೇಲೆ ಶೋಷಣೆ ಮಾಡುವಂಥದ್ದು, ಅವ್ರಿಗೆ ಅವಮಾನ ಮಾಡುವಂಥದ್ದು ಇಲ್ಲಿ ತನಕ ನಿಂತಿಲ್ಲ ಅನ್ನುವಂಥದ್ದಕ್ಕೆ ಮೊನ್ನೆ ನಡೆದಂತ ಗವಾಯಿ ಮೇಲೆ ನಡೆದಂತ ಶೂ ದಾಳಿನೇ ಸಾಕ್ಷಿ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಮತ್ತೆ ಅಲ್ಲಿಂದ ಇಲ್ಲಿ ತನಕ ಹೋರಾಟಗಳ ಮೂಲಕವಾಗಿ ನಾವು ನಡ್ಕೊಂಡು ಬಂದಿದ್ರಿ. ಈಗ ಪಂಚಾಯತಿಗಳಲ್ಲಿ ಈ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ ನಾನು ಜಿಲ್ಲಾಧ್ಯಕ್ಷನಾಗಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಇದೆ. ಆ ಪಂಚಾಯತಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ತುಂಬ ಭ್ರಷ್ಟತೆ ಇದೆ. ಯಾರೋ ಕೆಲವರು ತುಂಬ ಒಳ್ಳೆಯವರು ಇದ್ದಾರೆ ಪಿ ಡಿ ಒಗಳು. ಎಲ್ಲ ಪಿ ಡಿ ಒಗಳು ಸರಿ ಇಲ್ಲ ಅಂತ ನಾನು ಹೇಳಲಿಕ್ಕಾಗಲ್ಲ, ಎಲ್ಲ ಇ ಒಗಳು ಸರಿ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಉತ್ತಮವಾದಂಥ ಅಧಿಕಾರಿಗಳು ಇದ್ದಾರೆ. ಆದರೆ ಪರಿಸ್ಥಿತಿ ಯಾರ ಎಲೆಕ್ಟೆಡ್ ಬಾಡಿನ ಕೇಳಿನೋ ಇನ್ನೊಂದು ಬಾಡಿನೋ ಕೇಳಿ, ನಮ್ಮದೇ ದುಡ್ಡದು, ಸರ್ಕಾರ ದುಡ್ಡಲ್ಲ. ವರ್ಗ ಒಂದು ಏನಿದೆ, ವರ್ಗ ಎರಡು ಅಂತ ಇಲ್ಲಿ ಇದೆ ನಮ್ಮ ಜಿಲ್ಲೆಯಲ್ಲಿ, ವರ್ಗ ಒಂದುಗೆ ಅಂತ ಟ್ರಾನ್ಸ್ಫರ್ ಮಾಡಬೇಕು. ನಾವು ಕೊಡ್ತಿರಲ್ಲ ಟ್ಯಾಕ್ಸು ಮನೆಗಳಿಗೆ, ಆ ಟ್ಯಾಕ್ಸ್ ದುಡ್ಡಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟನ್ನು ಸಪ್ರೇಟ್ ಮಾಡಿ ಒಂದು ವಿದ್ಯಾಭ್ಯಾಸಕ್ಕೆ, ದಲಿತರ ಸಮೇತ ಅವ್ರಿಗೆ ಸಂಬಂಧಪಟ್ಟಂಗೆ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆದರೆ, ಕಾಯಿಲೆ ಬಿದ್ದರೆ ಆಸ್ಪತ್ರೆ ಖರ್ಚುಗಳು ಕೊಡ್ಲಿಕ್ಕೆ ಅವಕಾಶ ಇದೆ. ಬೇರೆ ಬೇರೆ ಎಲ್ಲದಕ್ಕೂ ನಾನಾ ರೀತಿಯ ಒಂದು ಇಪ್ಪತ್ತೈದು ಇಪ್ಪತ್ತಾರು ರೀತಿ.